ಅದೆಷ್ಟೋ ಜನರಿಗೆ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡಬೇಕು, ಮೂವೀಸ್ ಅಲ್ಲಿ ಆಕ್ಟ್ ಮಾಡಬೇಕು ಅಂತ ಕನ್ಸ್ ಕಾಣ್ತಾ ಇರ್ತಾರೆ. ಏನೋ ಮನೇಲಿ ಕುತ್ಕೊಂಡು ಟಿವಿಲಿ ನೋಡ್ಬೇಕಾದ್ರೆ ಅವ್ರ ತಂದೆ ತಾಯಿಗಳು ಅಯ್ಯೋ ನಮ್ಮ ಮಕ್ಕಳು ಕೂಡ ಈ ರಿಯಾಲಿಟಿ ಶೋ ಅಲ್ಲಿ ಇರಬಾರ್ದಾಗಿತ್ತಾ ಅಂತ ಯೋಚನೆ ಮಾಡು ಅದೆಷ್ಟು ತಂದೆ ತಾಯಿಗಳಿದಾರೋ ಏನೋ. ಏನೇ ಹೇಳಿಯಪ್ಪ, ಈಗಿನ ಮಕ್ಕಳು ಸಿಕ್ಕಾಬಟ್ಟೆ ಫಾಸ್ಟು ಮತ್ತೆ ಚುರುಕು. ಬೆರಳು ತೋರ್ಸಿದ್ರೆ ಸಾಕು ಅಸ್ತಾ ನುಂಗ್ತೀನಿ ಅಂತಾರೆ, ಅಷ್ಟ್ರ ಮಟ್ಟಿಗಿರುತ್ತೆ ಟ್ಯಾಲೆಂಟು. ಕೆಲವು ಮಕ್ಕಳಲ್ಲಿ ತುಂಬಾ ಬೇಗನೆ ಅವರಲ್ಲಿರೋ ಟ್ಯಾಲೆಂಟು ಹೊರಗ್ ಬಂದ್ಬಿಡತ್ತೆ. ಇನ್ ಕೆಲವೊಮ್ಮೆ ತಂದೆ ತಾಯಿಗಳು ಗುರುತಿಸಿ ಪ್ರೋತ್ಸಾಹ ನೀಡೋದು ಮುಖ್ಯವಾಗುತ್ತೆ. ಈಗ ಇದಕ್ಕಾಗಿ summer ಹಾಲಿಡೇಸ್ ಅಲ್ಲಿ ಒಂದು ವೇದಿಕೆ ಸಿದ್ಧವಾಗಿದೆ. ಈ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ, ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ. ಆದ್ರೆ ಅದಕ್ಕಿಂತ ಮುಂಚೆ
ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಆಕ್ಚುಲಿ ullas school cinema ವತಿಯಿಂದ junior drama camp ಅಂತ summer ಹಾಲಿಡೇಸ್ ಅಲ್ಲಿ ಕಂಡಕ್ಟ್ ಮಾಡ್ತಿದ್ದಾರೆ. ಇನ್ನು ಇಲ್ಲಿಂದ ತರಬೇತಿ ಪಡ್ಕೊಂಡು ಬಂದಂತಹ ಅದೆಷ್ಟೋ ಪುಟಾಣಿ ಟ್ಯಾಲೆಂಟ್ಗಳು ಹೆಸರಾಂತ drama juniors ರಿಯಾಲಿಟಿ ಶೋ ಸೇರಿದಂತೆ ಅನೇಕ ಕಡೆ ತಮ್ಮ ಪ್ರತಿಭೆಗಳನ್ನ ತೋರಿಸಿ ಗುರುತಿಸಿಕೊಂಡಿದ್ದಾರೆ. ಇನ್ನು ಈಗ summer ಹಾಲಿಡೇಸ್ ಅಲ್ಲಿ ಅಂದ್ರೆ ಮೇ ತಿಂಗಳಲ್ಲಿ ಉಲ್ಲಾಸ್ ಸ್ಕೂಲ್ ಸಿನಿಮಾದವರು ಇಪ್ಪತ್ತು ದಿನಗಳ ಕಾಲ ಮಕ್ಕಳಿಗಾಗಿ ತರಬೇತಿಯನ್ನ ನೀಡ್ತಾ ಇದ್ದಾರೆ. ಈ summer camp ಅಲ್ಲಿ ಮಕ್ಕಳಿಗೆ ಆಕ್ಟಿಂಗ್ ಬಗ್ಗೆ ಅಷ್ಟೇ ಅಲ್ಲದೆ personality development ಬಗ್ಗೆನೂ ಕೂಡ ಕ್ಲಾಸ್ ತಗೊಳ್ತಾರೆ. ಇನ್ನು ಇವ್ರಿಗೆಲ್ಲ ಯಾರು ಟೀಚ್ ಮಾಡ್ತಾರೆ ಗೊತ್ತಾ? ನೀನಾಸಂ, ರಂಗಾಯಣ, ಶಿವ ಸಂಚಾರದಲ್ಲಿರೋ ಫೇಮಸ್ ಥಿಯೇಟರ್ ಆರ್ಟಿಸ್ಟ್ಗಳು, ಅನುಭವಿ ಕಲಾವಿದರು ಎಲ್ಲರೂ ಬಂದು ಮಕ್ಕಳಿಗೆ ತರಬೇತಿಯನ್ನ ನೀಡ್ತಾರೆ. ಈ ಕ್ಯಾಂಪಿಂದ ಮಕ್ಕಳಲ್ಲಿ ಅಡಗಿರುವಂತಹ ಕಲೆ ಹೊರಗ್ ಬರುತ್ತೆ, ಅದಕ್ಕೆ ಬೇಕಾದಂತಹ ತರಬೇತಿ ಸಿಕ್ಕತ್ತೆ, ಮಕ್ಕಳಿಗೆ ಆಟದ ಜೊತೆ ಪಾಠದ ಜೊತೆಗೆ ಒಂದ್ ವಿಶೇಷವಾದಂತಹ ಅನುಭವ ಸಿಕ್ಕತ್ತೆ. ಸರಿ, ಈ junior drama camp ಎಲ್ಲಿ ನಡೆಯುತ್ತೆ, ಯಾವಾಗ ನಡೆಯುತ್ತೆ, ಎಷ್ಟು ದಿನ ನಡೆಯುತ್ತೆ, ಇದನ್ನೆಲ್ಲ ನೀವು ತಿಳ್ಕೋಬೇಕು ಅಂತಂದ್ರೆ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿದ್ರೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ಆವಾಗ ನೀವು ಕೂಡ ನಿಮ್ಮ ಮಕ್ಕಳನ್ನ ಸೇರಿಸಿ ಅವರ ಪ್ರತಿಭೆಯನ್ನ ಅನಾವರಣ ಮಾಡ್ಬೋದು. ಈ ಕುರಿತು ನಿಮ್ಗೇನಾದ್ರೂ ಡೌಟ್ಸ್ ಇದ್ರೆ ಅಥವಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಮಿಸ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ತಪ್ಪದೇ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಈ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.
Hi friends, ನಾನು ರಜನಿ. ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್, ರಜನಿ ಅಪ್ಡೇಟ್ಸ್ ಅಂತ ಹೊಸ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ health, beauty, fashion, lifestyle, adventure, education ತುಂಬ ವಿಷಯಗಳ ಮೇಲೆ ನಾನು ನಿಮಗೆ ಸ್ಟೋರೀಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಪ್ಲೀಸ್ ಈ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಎಂಡಲ್ಲಿ ನನ್ನ ಫೋಟೋ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಸ್ಟ್ರೇಟ್ ಹೊಸ ಚಾನಲ್ ಕರ್ಕೊಂಡು ಹೋಗುತ್ತೆ. ಆ ಲಿಂಕ್ನ ಓಪನ್ ಮಾಡಿ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Love you all.